ಹಾಯ್, ಹಲೋ, ನಮಸ್ಕಾರ. ಮಕ್ಕಳಿಗೆ ಆಲ್ರೆಡಿ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿದೆ. ಮಕ್ಕಳು ಮನೇಲಿರೋದಕ್ಕೆ ತುಂಬ ಬೋರ್ ಆಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಒಂದು ಸೂಪರ್ ಆಗಿರೋ ಒಂದು ಪ್ಲೇಸ್ನ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿಗೆ ಹೋಗಿದ್ವಿ. ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು, ಹಾಗೆಯೇ ತುಂಬ ಇಷ್ಟಪಟ್ಟರು. ಈ ಪ್ಲೇಸ್ ಬಂದು Bangalore R T Nagar fun world. Fun world ಪಕ್ಕದಲ್ಲೇ ಫಿಶ್ ಅಕ್ವೇರಿಯಂ ಇರೋದು ತುಂಬಾ ಚೆನ್ನಾಗಿದೆ ನೋಡಿ. ರಿಯಲ್ ಫಿಶಸ್ ತುಂಬ ಸಖತ್ತಾಗಿದೆ. ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ಹಾಗೆಯೇ ಅಲ್ಲಿ ಪಕ್ಕದಲ್ಲೇ ಫನ್ ವರ್ಲ್ಡ್ ಇರೋದ್ರಿಂದ ಗೇಮ್ಸ್ ಎಲ್ಲ ಇದೆ, ತುಂಬಾ ಎಂಜಾಯ್ ಮಾಡ್ಬೋದು. ಇಲ್ಲಿ ಒಂದೊಂದಕ್ಕೂ ಒಂದೊಂದು ಚಾರ್ಜಸ್ ಇರುತ್ತೆ. ಇಲ್ಲಿ ಬಂದು ಚಿಕ್ಕ ಮಕ್ಕಳು ಅಂದರೆ ಫೈವ್ ಬಿಲೋ ಫೈವ್ ಇಯರ್ಸ್ಗಿಂತ ಚಿಕ್ಕ ಮಕ್ಕಳಿದ್ರೆ ಅಮೌಂಟ್ ಯಾವುದು ತೊಗೊಳ್ಳಲ್ಲ. ಅದಕ್ಕಿಂತ ಮಕ್ಕಳು ದೊಡ್ಡವರಿದ್ದರೆ ಅಮೌಂಟ್ ತೊಗೊತಾರೆ. ಇಲ್ಲಿ ಏನಂತ ಹೇಳಿದ್ರೆ ಅವರು ಹೈಟ್ ಚೆಕ್ ಮಾಡ್ತಾರೆ, ಹೈಟ್ ವೇ ಅಮೌಂಟ್ ತೊಗೊತಾರೆ. ವೀಕೆಂಡಿಗೆ ಒಂದು ಪ್ರೈಸ್, ವೀಕ್ ಡೇಸ್ಗೆ ಒಂದು ಪ್ರೈಸ್ ಇರುತ್ತೆ. ಇವಾಗಂತೂ ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇ ಇರೋದ್ರಿಂದ ತುಂಬಾ ರಶ್ ಇದೆ, ತುಂಬ ಅಂದರೆ ತುಂಬಾ ರಶ್ ಇದೆ. ಇಲ್ಲಿ ನೋಡಿ ಪ್ರೈಸ್ ಹಾಕಿದ್ದಾರೆ. ಮಕ್ಕಳಿಗೆ ಬಂದು ವೀಕೆಂಡಲ್ಲಿ ತ್ರೀ ಫೋರ್ಟಿ ನೈನ್, ಹಾಗೆಯೇ ವೀಕ್ ಡೇಸಲ್ಲಿ ಫೋರ್ ಫೋರ್ಟಿ ನೈನ್, ಹಾಗೆಯೇ ದೊಡ್ಡೋರಿಗೆ ಬಂದು ವೀಕೆಂಡಲ್ಲಿ ತ್ರೀ ನೈಂಟಿ ನೈನ್ ಮತ್ತು ವೀಕ್ ಡೇಸಲ್ಲಿ ಫೋರ್ ನೈಂಟಿ ನೈನ್ ಆ ಥರ ಹಾಕಿದ್ದಾರೆ. ಇವಾಗ ಸ್ವಲ್ಪ ಪ್ರೈಸ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಪ್ರೈಸ್ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಈ ಪ್ಲೇಸ್ ಅಂತೂ ನಮ್ಮ ಬೆಂಗಳೂರಲ್ಲೇ ಇರೋದ್ರಿಂದ ನಾವು ಎಲ್ಲರೂ ಒಂದ್ಸಲ ಹೋಗಿ ನೋಡ್ಕೊಂಡು ಬಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೀವು ಸಹ ಹೋಗಿ ಈ ಪ್ಲೇಸ್ನ ನೋಡ್ಕೊಂಡು ಬಂದು, ಎಲ್ಲರೂ ನೋಡ್ಕೊಂಡು ಬಂದು ಈ ಪ್ಲೇಸ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ಸ್ ಮಾಡಿ. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನಿವತ್ತು ನನ್ನ ಮೊದಲನೇ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತವಾಗ್ಲೂ ನಮಗೆ ಬೇಕು. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ನೋಡಿ ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಫಿಶ್ ನೋಡಿ ಎಷ್ಟು ಒಂಥರ ಫಿಶ್ ಲ್ಯಾಂಡ್ ಅಂತಲೇ ಹೇಳ್ಬೋದು. ಅಷ್ಟೊಂದು ವೆರೈಟಿ ಫಿಶ್ ಇತ್ತು ಇಲ್ಲಿ. ನಮ್ಮ ಫ್ಯಾಮಿಲಿ ಅಂತೂ ತುಂಬ ಎಂಜಾಯ್ ಮಾಡಿದ್ವಿ. ಮಕ್ಳಿಗಂತೂ ತುಂಬ ಖುಷಿ ಆಯಿತು ಈ ಪ್ಲೇಸ್ನ ನೋಡಿ. ಇಲ್ಲೆಲ್ಲ ನೋಡಿ ಫಿಶ್ ಫಿಶ್ಶು ಎಷ್ಟು ವೆರೈಟಿ ಇದೆ, ಕಲ್ ಕಲರ್ ಫಿಶ್ ಇದೆ. ಹಾಗೆಯೇ ಇಲ್ಲೆಲ್ಲ ತುಂಬಾ ನೀರೆಲ್ಲ ತುಂಬ ಬರ್ತಾ ಇರುತ್ತೆ, ಇಲ್ಲಿ ಜರಿ ಥರ ಬರ್ತಾ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಪ್ಲೇಸ್ನ ನೋಡೋದಕ್ಕಂತೂ ತುಂಬ ಖುಷಿ ಆಗುತ್ತೆ. ಮನಸ್ಸಿಗೇನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ನೀರು ಬರೋದು, ಇಲ್ಲಂತೂ ಮಕ್ಕಳು ತುಂಬ ಎಂಜಾಯ್ ಮಾಡೋದು. ಒಂಥರ ಫಿಶ್ ಸ್ವಿಮ್ಮಿಂಗ್ ಪೂಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಚಿಕ್ಕ ಮಗಳಂತೂ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ತುಂಬ ದಿನ ಆಗಿತ್ತು ಹೊರಗಡೆ ಕರ್ಕೊಂಡೇ ಬಂದಿರಲಿಲ್ಲ ಅವಳನ್ನು. ನಾವಂತೂ ಈ ಬಿಸಿಲಲ್ಲಿ ತುಂಬ ದಿನದಿಂದ ಎಲ್ಲೂ ಹೋಗಿರಲಿಲ್ಲ, ಇವಾಗ ಬಂದ್ವಿ. ತುಂಬ ಏನೋ ಒಂಥರ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care, good night.